ನಮಸ್ಕಾರ ರೈತ ಬಾಂಧವರೇ, ನೀವು ತಮ್ಮನೆಯಲ್ಲಿ ನೋಡಿರುವ ಹಾಗೆ ಕೃಷಿಗೆ ಬಹು ಉಪಯೋಗಿ ಆಗುವಂತಹ ಯಂತ್ರದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು VST ಕಂಪ್ನಿಯ F T double five G E ಅನ್ನೋ ಒಂದು mini compact power weeder. So ಈ ವೀಡರ್ನಲ್ಲಿ ಒಂದು ನಾಲ್ಕರಿಂದ ಐದು ಎಕರೆ ಆಗೋಷ್ಟು ಕೆಲಸ ಕೂಡ ನೀವು ಮಾಡ್ಕೋಬೋದು. ಯಜಮಾನ್ರು ಹೇಳ್ತಿದ್ದಾರೆ ದಿನಕ್ಕೆ ಒಂದು ಹತ್ತು ಜನರ ಲೇಬರ್ನ ಕೆಲಸ ಈ ಒಂದು ಚಿಕ್ಕ ಮಷಿನ್ ಮಾಡುತ್ತೆ ಸರ್. ಒಂದು ಎಕರೆಗೆ ನನಗೆ ಎರಡು ಲೀಟರ್ ಅಷ್ಟು ಪೆಟ್ರೋಲ್ ಹೋಗುತ್ತೆ. ಈ ಮಷಿನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಮಷಿನ್ ಜೊತೆಗೆ ನಿಮಗೆ ಶೋರೂಮ್ ವತಿಯಿಂದನೇ ಐದರಿಂದ ಆರು ಅಟ್ಯಾಚ್ಮೆಂಟ್ಗಳು ಬರುತ್ತೆ. ಜೊತೆಗೆ ಮಷಿನ್ನ ಬೆಲೆ ಬಂದ್ಬಿಟ್ಟು ಐವತ್ತೆಂಟು ಸಾವಿರ ಆದರೆ ಗೌರ್ಮೆಂಟಿಂದ ನಿಮಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಸೊ ಡೈರೆಕ್ಟ್ ಆಗಿ ಉಳಿದಿರೋ ಅಮೌಂಟ್ನ ನೀವು ಇವತ್ತೇ ಕಟ್ಟಿಬಿಟ್ಟು ಮಷಿನ್ನ ನೀವು ಡೆಲಿವರಿ ತಗೊಳ್ಬೋದು. ಸೊ ಬೆಳಗಾಂನಲ್ಲಿ ಬರುವಂತಹ ಭೂಮಿ ಅಗ್ರೋ ಏಜೆನ್ಸಿಯಲ್ಲಿ ನಿಮಗೆ ಪ್ರಾಡಕ್ಟ್ಗಳು ಅವೈಲೇಬಲ್ ಇದೆ. ಇವಾಗ ನಮ್ಮ ಜೊತೆ ಇದ್ದಾರೆ ಬೆಳಗಾವಿನ ರೈತರಾಗಿರುವಂತಹ ಮಿಸ್ಟರ್ ರಾಮ್ ಅವರು.
ಹಾಂ, ನಮಸ್ಕಾರ ಸರ್.
ಅಣ್ಣ ನಮಸ್ಕಾರ ರೀ, ಹೇಗಿದ್ದೀರಿ?
ಹಾಂ, ಆರಾಮ್ ಸರ್.
ಆರಾಮ್ ರೀ. ಅಣ್ಣ ನಮ್ಗೆ ಈ ಜಸ್ಟ್ ಒಂದು ಮಾತು ಹೇಳಿದ್ರು ನನಗೀಗ. ನೋಡ್ತಿರ್ಬೋದು ರೀ, ನಮ್ದು ಒಂದು ಎರಡು ಎಕರೆ ಜಮೀನು ಐತಿ. ಈ ಮಷಿನ್ ಇಲ್ಲದೆ ಇರೋ ಟೈಮಲ್ಲಿ ಐದರಿಂದ ಆರು ಜನದ ಲೇಬರ್ನ ತಂದು ಕೆಲಸ ಮಾಡಿಸ್ತಿದ್ದೆ. ಆ ಟೈಮ್ನಲ್ಲಿ ನನಗೆ ಹತ್ತತ್ರ ಐದರಿಂದ ಆರು ಸಾವಿರಗಳಷ್ಟು ಖರ್ಚಾಗ್ತಿತ್ತು. ಬಟ್ ಈ ಮಷೀನಲ್ಲಿ ನಾನು ಒಂದು ಎಕರೆಗೆ ಎರಡು ಲೀಟರ್ ಪೆಟ್ರೋಲ್ ಹೋಗುತ್ತೆ ನಂದು. ಬಟ್ ಎಲ್ಲ ಕೆಲಸನೂ ಮಾಡ್ಕೊಂಡ್ಬಿಡ್ತೇನೆ ನಾನು.
ಮಾಡ್ಕೊಂಬಿಡ್ತೇವೆ.
ಬೋದೇರ್ಸೋದಾಗಿರ್ಬೋದು, ಇಂಟರ್ ಕಲ್ಟಿವೇಶನ್ ಆಗಿರ್ಬೋದು, ಹರ್ಗೋದಾಗಿರ್ಬೋದು, ರೋಟ್ರು ಹೊಡೆಯೋದಾಗಿರ್ಬೋದು, ಪ್ರತಿಯೊಂದು ಕೂಡ ಕೆಲಸನ ಇದರಲ್ಲೇ ಮಾಡ್ಕೊತಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಮಷೀನ ನೀವು ಯಾವ ರೀತಿ ಖರೀದಿ ಮಾಡಿರ್ಬೋದು ಮತ್ತು ಖರೀದಿ ಮಾಡ್ಕೊಂಡು ಏನೆಲ್ಲ ಕೆಲಸ ಮಾಡ್ಕೋಬೋದು ಪ್ರತಿಯೊಂದನ್ನು ಕೂಡ ನೋಡ್ಕೊಂಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟದಲ್ಲಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ರೈತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸೋಣ. ಯಜಮಾನ್ರ ನಮಸ್ಕಾರ.
ನಮಸ್ ನಮಸ್ಕಾರ ಸರ್.
ಮೊದಲೇದಾಗಿ ನಿಮ್ಮ ಪರಿಚಯ ತಿಳಿಸಿರಿ ಯಜಮಾನ್ರ.
ರಾಮ್ ಸಿದ್ದರಾಮ್ ಸಂಬರ್ಗಿ ಅಂತೇಳ್ರಿ. ನಮ್ದು ಊರು ನಾಗೇರಾಳ್ ಸರ, ಡಿಸ್ಟಿಕ್ ಬೆಳಗಾಂ ರೀ.
ಓಕೆ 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 ಈ ಮಷೀನ್ ಏನೈತಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದನ್ನೋ ಹಾಗೆ ಇವಾಗ ತುಂಬಾ ಪಾಪ್ಯುಲರ್ ಆಗ್ತಿದೆ ನಿಮ್ಮ ಬೆಳಗಾವ್ ಈ ಈ ತಾಲೂಕಿನಲ್ಲಿ.
ಹಾಂ ಹಾಂ ಐತ್ರಿ ಸರ್. ಆ ಓ ಹಾಂ, ಬೆಳಗಾಂ ಡಿಸ್ಟಿಕ್ ಐತ್ರಿ ಸರ್.
ಹಾಂ ಹಾಂ ಸರ್, ಏನು ಸರ್ ಏನು ಸೀಕ್ರೆಟ್ ಸರ್ ಈ ಮಷೀನ್ ಇಷ್ಟು ಯಾಕೆ ಪಾಪ್ಯುಲರ್ ಆಗ್ತಾ ಇದೆ?
ಹಾಂ,
ರೈತರು ಹೆಚ್ಚಿಗೆ ಇದನ್ನ ಖರೀದಿ ಯಾಕೆ ಮಾಡ್ತಾ ಇದ್ದಾರೆ?
ಇದು ಮಷಿನ ಸಾಣಗೈತ್ರಿ, ತಾಕತ್ ಭಾಳ ಐತ್ರಿ ಸರ.
ಹಾಂ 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 ಓಕೆ
ಒಂದೇದ್ರಿ. ಈಗ ನಮಗೆ ಕೆಲಸ ಎಲ್ಲಿ ನಡೀದಂದ್ರು ನಡೀದಿದ್ದ ಜಾಗದಾಗ ಸಹಿತ ತೊಗೊಂಡ್ ಹೋಗಿ ಬಾಕರ್ ಕೆಲಸ ಮಾಡ್ಕೋಬೋದು ಸರ್.
ಓಕೆ
ದೊಡ್ಡ ಗಾಡಿ ಅಂದ್ರೆ ಹಾದಿಲ್ಲದ ಹಾದ್ಯಾಗ ಒಯ್ಯಾಕ ನಡೆಯಂಗಿಲ್ಲ ಸರ.
ಹ್ಞೂ ಹ್ಞೂ
ಇದನ್ನ ಸಾಂದ ಇಷ್ಟ ಜಾಗ ಐತಂದ್ರು ಒಂದ ಫುಟ್ ಜಾಗ ಐತಂದ್ರು ಒಯ್ಬೋದು ಸರ.
ಯಜಮಾನ್ರೆ, ಈಗ ರೈತರು ಸಣ್ಣ tractor ಗೆ ಮೊರೆ ಹೋಗ್ತಾ ಇದ್ದಾರೆ, ಅದಕ್ಕೆ ಐದರಿಂದ ಆರು ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ.
ಹಾಂ ಹಾಂ ಸರ್.
ಇಲ್ಲ ಸರ್, ನಂಗೆ ಈ ಸಣ್ಣ ಮಷೀನಲ್ಲೇ ಪ್ರತಿಯೊಂದು ಕೆಲಸ ಮಾಡ್ಕೋಬೋದು ನಾನು, ಇದರ ರೇಟ್ ಕೂಡ ಕಡಿಮೆ, ಮತ್ತು ಈ ಮಷಿನ್ ಮೇಲೆ ನನಗೆ ಸರ್ಕಾರದಿಂದ ಸಬ್ಸಿಡಿ ಕೂಡ ಸಿಗ್ತಾ ಇದೆ ಅಂತ ಹೇಳಿದ್ರಿ.
ಹಾಂ ಹಾಂ ರೀ
ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಮ ರೈತರಿಗೆ ತಿಳಿಸ್ರಿ.
ಸರ. ಇದಕ್ಕೆ ಇದ್ರ ರೇಟ್ ಬಂದು ಐವತ್ತೆಂಟು ಸಾವಿರ ಹೇಳಿದ್ರಿ ಸರ.
ಹ್ಞೂ
ಅದ್ರಾಗ ನಾವು ಇಪ್ಪತ್ತೆರಡು ಸಾವಿರ ರೂಪಾಯಿ ಸಬ್ಸಿಡಿ ನಾವೇ ಮಾಡ್ಕೋತಾವ ಅಂತ ಹೇಳಿದ್ರಿ ರೀ. ಅಲ್ಲಿಂದ ಮೂವತ್ತಾರು ಸಾವಿರ ರೂಪಾಯಿ ನೀವು ತುಂಬ್ರಿ, ರೋಟ್ರ ಇದನ್ನ ಕೊಡ್ತಾವ್ರಿ. ಇಲ್ದ್ರ ಆ ಸಬ್ಸಿಡಿ ಆದ ಅಮೌಂಟ್ ರಿಟರ್ನ್ ಮಾಡಿದ್ರೆ ನಿಮ್ಗೆ ಐದರಿಂದ ಆರು ಜ ಮಟೀರಿಯಲ್ ಕೊಡ್ತಾವ ಅಂತ ಹೇಳಿದ್ರಿ ಗಳೆದ್ದು ರೀ.
ಅವನ್ನ ಎಲ್ಲ ಕೊಟ್ಟು ಐವತ್ತೆಂಟು ಸಾವಿರ ಕೊಟ್ಟು ಐದರಿಂದ ಆರು ಮಟೀರಿಯಲ್ ತೊಗೊಂಬಂದವ್ರು ನಾವು. ನಮ್ದು ನಾಲ್ಕು ಎಕರೆ ಜಾಗ ಐತ್ರಿ ಸರ, ನಾಲ್ಕರಿಂದ ನಾಲ್ಕೂವರೆ.
ಹ್ಞೂ ಓಕೆ.
ಇದಕ್ಕೆ ಆಳ ಒಮ್ಮೆ ಎಲ್ಲ ಹಸನ್ ಮಾಡ್ಬೇಕಂದ್ರ ಅಂದ ಐದರಿಂದ ಆರು ಸಾವಿರ ರೂಪಾಯಿ ಮಟ್ಟ ಖರ್ಚು ಬರ್ತೈತೆ ರೀ. ಇದರಿಂದ ಸಾವಿರದಿಂದ ಹನ್ನೆರಡು ನೂರು ಒಳಗೆ ನಮ್ಮ ಪೆಟ್ರೋಲ್ ಹಾಕಿದ್ರೆ ನಮ್ಮ ಕೆಲಸ ಆಗದ್ರಿ. ಆದ್ರೆ ನಾವು ಒಬ್ರು ಮಾತ್ರ ದುಡ್ಕೋಬೇಕ್ರಿ ಇದಕ್ಕೆ ಸರ್.
ಇದಕ್ಕೆಲ್ಲ ಏನೇನು ಅಟ್ಯಾಚ್ಮೆಂಟ್ ಬಂದಿದೆ ಮತ್ತು ನಿಮ್ಮ ಜಮೀನಿನಲ್ಲಿ ಏನೇನೆಲ್ಲ ಕೆಲಸ ಮಾಡ್ತೀರಾ ಅದ್ರ ಬಗ್ಗೆ ತಿಳಿಸ್ಕೊಡ್ರಿ.
ಇದ್ರಾಗ ಸಾಲು ಹೊಡಿಯೋದು ಮಾಡ್ತಾವ್ರಿ ಸರ. ಸಾಲಿಗೆ ಮಣ್ಣು ಬೋದ್ ಏರ್ಸೋದು ಮಾಡ್ತಾವ್ರಿ.
ಹಾಂ ರೀ.
ಸಣ್ಣಗೆ ಹುಲ್ಲು ಬಂದ್ರೆ ಹರ್ಗೋದ ಕುಂಟಿ ಮಾಡ್ತಾವ್ರಿ.
ಹ್ಞೂ ಹ್ಞೂ
ಈಗ ರೈತರಂದ್ರೆ ದಿಮ್ಗುಂಟಿ ಹೊಡಿತಾವ್ರಿ, ಎಡಿ ಕುಂಟಿ ಹೊಡಿಯೋದು ಮಾಡ್ತಾವ್ರಿ.
ಓಕೆ.
ಇದು ರೋಟ್ರ್ ಹೊಡೆದ್ರೆ ಎಲ್ಲ ಕಲ್ಸಾಡಿ ಮಣ್ಣಾಗ ಮುಚ್ಕೊಂಡ್ ಬಿಡ್ತೈತ್ರಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಈಗ ಬೈದ್ನಿಕಾಯಿ ಗಿಡ ನಾವು ಇದಕ್ಕೆ ಬೋದ್ ಮಾಡಕ್ಕೆ ಮಣ್ಣು ಏರ್ಸತ್ತವ್ರಿ.
ಅಲ್ರಿ, ನಿಮಗೆ ಒಮ್ಮೆ ಆದ್ರೆ ಯಾವಾಗಾದ್ರೂ ಅನ್ಸಿದ್ಯಾ ಈ ಮಷಿನ್ ತೊಗೊಂಡ್ಮೇಲೆ ಇಲ್ಲ ಇದಕ್ಕೆ ಒಂದು ಎರಡು ಮೂರು ಎಕರೆ ಹೊಲ ಜಾಸ್ತಿ ಆಯಿತು, ಮಷಿನ್ ಚಿಕ್ಕದಾಯಿತು, ಮಷಿನ್ ಒದ್ದಾಡುತ್ತೆ, ಪ್ರಾಬ್ಲಮ್ ಆಗುತ್ತೆ, ಆ ಥರ ನಿಮ್ಗೆ ಏನಾದ್ರು ಅನ್ಸಿದೆ ರೀ?
ಏನಂತ? ಹಾಂ, ಇಲ್ಲ ಇಲ್ಲ ಸರ, ಇದು ಬೆಳೆಯಾಗ ಅಷ್ಟೇ ಯೂಸ್ ಮಾಡಕ್ಕಂತೇಳಿ ನಾವು ಈಗ ಉಪಯೋಗ ಮಾಡ್ಕೊಂಡವ್ರಿ ಸರ್.
ಹಾಂ ಹಾಂ ಹಾಂ
ಹಂಗೇನು ಅನ್ಸಲ್ರಿ ಈಗ.
ಓಕೆ.
ಒಟ್ಟು ಒಂದು ದಿನ ಒಂದು ಹತ್ತು ಆಳಿದ ಕೆಲಸ ಮಾಡ್ತೈತ್ರಿ ಸರ್ ಒಬ್ರ ನಿತ್ರ.
ಹತ್ತು ಆಳಿನ ಕೆಲಸ ರೀ ಇದೊಂದೇ ಮಷಿನ್?
ಹಾಂ, ಒಂದೇ ಮಷಿನ್ ಹತ್ತು ಆಳಿನ ಕೆಲಸ ಮಾಡ್ತಾವ್ರಿ ಸರ್.
ಓಕೆ. ಖರ್ಚು ಎಷ್ಟು ಬರ್ತದೆ ಸರ್ ಒಂದು ಎಕರೆ ಕೆಲಸಕ್ಕೆ ನಿಮ್ಗೆ?
ಒಂದು ಎಕರೆಗೆ ಇದರಿಂದ ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ಖರ್ಚು ರೀ. ಹತ್ತು ಆಳು ಹಚ್ಬೇಕಂದ್ರೆ ಎರಡು ಸಾವಿರ ರೂಪಾಯಿ ರೀ ಈಗ.
ಓಕೆ ಓಕೆ.
ಅಲ್ಲಿಂದ ನಮ್ಗೆ ಹದಿನೈದರಿಂದ ಹದಿನಾರು ನೂರು ರೂಪಾಯಿ ಉಳಿಯತ್ತದ ಸರ್. ಇದು ಪೆಟ್ರೋಲ್ ಟ್ಯಾಂಕ್ ಸರ.
ಹ್ಞೂ ಎಷ್ಟು ಲೀಟ್ರ್ ಹಿಡಿತೈತೆ ರೀ?
ಇದು ನಾಲ್ಕು ಲೀಟ್ರ್ ಹಿಡಿತೈತೆ ಸರ.
ಓಕೆ.
ಇದು ಚೌಕ್ ರೀ ಸರ.
ಹ್ಞೂ ಹ್ಞೂ
ಸ್ಟಾರ್ಟ್ ಹಿಡಿದು ಇದು ಇದು ರೀ, ಹಾಂ ಸ್ಟಾರ್ಟರ್ ರೀ.
ಸ್ಟಾರ್ಟ್ರು. ಓಕೆ.
ಇಲ್ಲಿ ಕೈಯಾಗ ಬಂದ್ ಮಾಡ್ಬೋದಂದ್ರೆ ಇಲ್ಲಿ ಬಟನ್ ಐತ್ರಿ, ಆಫು ಆನ್ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದ್ರಾಗ gear first first second reverse ರೀ.
ಹ್ಞೂ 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 ಓಕೆ.
ಮತ್ತು ಇದ್ರಾಗ ಇನ್ನೊಂದು ಎಲ್ಲ ದೊಡ್ಡ ಪವರ್ ಟಿಲ್ಲರ್ ಇದಾಗಂದ್ರೆ ಇದ್ರಾಗ ಏನು ಸಿಸ್ಟಮ್ ಐತೆ ಅಂದ್ರೆ ಏನು ಮನುಷ್ಯಾಗ ದೋಖ ಇಲ್ರಿ ಅದು.
ಹ್ಞೂ ಹ್ಞೂ
ಇದನ್ನ ಹಿಚಿಕ್ ಹಿಡಿದ್ರೆ ಕೆಲಸ ಚಾಲು ರೀ.
ಹಾಂ ಹಾಂ
ಬೈ ಚಾನ್ಸ್ ಒಂದೇಳೆ ನೀವು ಏನೇ ಆಗಿ ಒಂದಿಟ್ಟು ಕೈ ಬಿಟ್ರೆ ಗಾಡಿ ಸ್ಟಾಪ್ ಆಗಿಬಿಡ್ತದ್ರಿ ಅಲ್ಲಿ.
ಹ್ಞೂ ಅಲ್ಲೇ ನಿಂತಲ್ಲೇ ನಿಂತು ಬಿಡ್ಬಿಡುತ್ತೆ ರೀ.
ಹಾಂ, ಇಲ್ಲೇ ಪಿನ್ ಅದಾರ ಸರ.
ಓಕೆ. ಹ್ಞೂ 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 ಓಕೆ.
ಇದೊಂದು ಪಿನ್ ರೀ. ನಟ್ ಬಿಚ್ಚಬೇಕು ಬಿಗಿಬೇಕು ಅಂತ ಏನಿಲ್ಲ ರೀ ಸರ.
ಎಲ್ಲ ಪಿನ್ ಅಡ್ಜಸ್ಟ್ಮೆಂಟ್ ಮೇಲೆ
ಹಾಂ, ಎಲ್ಲ ಪಿನ್ ಮೇಲೆ ಅಡ್ಜಸ್ಟ್ಮೆಂಟ್ ಐತ್ರಿ ಸರ್.
ಹಾಂ ಹಾಂ
ಇಲ್ಲಿ ಆದರೂ ಇದು ನೋಡ್ರಿ, ಇದನ್ನ ತೆಗೆದ ಕೇಸ ಅಟ್ಯಾಚ್ಮೆಂಟ್ ಜೋಡಿಸ್ಬೇಕಂದ್ರು ಇದಷ್ಟೇ ಐತ್ರಿ ಸರ್. ಇದನ್ನ ತೆಗೆದ ಕೇಸ ಗಳಿ ಜೋಡ್ನಿ ಅಟ್ಯಾಚ್ಮೆಂಟ್ ಜೋಡಿಸ್ಬೋದು sir.
ಅಂತ ಬಿಟ್ರೆ Okay okay okay.
Warranty ಒಂದು ವರ್ಷ ಕೊಟ್ಟಾರ ಸರ್.
ಒಂದು ವರ್ಷ ವಾರಂಟಿ.
ಹಾಂ,
ಓಕೆ ಸರ್, ಈಗ ಬಿಸಿಲು ಟೈಮಲ್ಲಿ ಇಂಜನ್ ಹೀಟ್ ಆಗೋದು, ಬಂದು ಬೀಳೋದು, ಆ ಥರ ಏನಾರು ಆಗೈತೆ?
ಅದು ಏನೂ ಆಗಿಲ್ಲ ಸರ್. ನಾವು ಹೊಡ ನಾವು ನಾಲ್ಕರಿಂದ ಐದು ತಾಸು ದುಡ್ಸೇವ್ರಿ ಸರ್.
ಸರ್ ಕಂಟಿನ್ಯೂ ಎಷ್ಟು ತಾಸು ದುಡ್ಸೀರಿ ನೀವು? ಒಟ್ಟು ಒಟ್ಟು ಸ್ಟಾಪ್ ಮಾಡ್ಲಂಗೆ?
ಕಂಟಿನ್ಯೂ ಸ್ಟಾಪ್ ಮಾಡೋದ್ಲಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಈಗೇನು ಅಲ್ಲಿಂದ ಇಲ್ಲಿ ಮಟ ಐತ್ರಲ್ಲ, ಈಗ ಇದು ದೀಡ್ ಎಕರೆ ತೀರೋ ಮಟನೂ ಹೊಡೆದವ್ರು ನೋಡ್ಬೇಕಂತೇಳಿ.
ಹ್ಞೂ ಹ್ಞೂ
ಆದ್ರೆ ಏನು ಬಂದು ಬೀಳೋದು ಏನು ಆಗ್ಲಿಲ್ಲ ರೀ.
ಸರ್ ಪವರ್ ಹೆಂಗೈತ್ರಿ ಇದು? ನೋಡಕ್ಕೆ ಸಣ್ಣದೈತೆ ಮಷಿನ್. ದೊಡ್ಡ ದೊಡ್ಡ ರೈತರಿಗೆ ಏನು ಅನ್ಕೊಂತಾರಂದ್ರೆ ಮಷಿನ್ ಇಷ್ಟ ಐತಿದ, ಸುಮ್ಮನೆ ಆಟಿಕೆ ಸಾಮಾನು ತಂದಂಗೆ ಆಕೈತಿ, ನಮ್ಮ ಹೊಲ ಕೆಲ್ಸಕ್ಕೆ ನಡೆಯಂಗಿಲ್ಲ ಅದು.
ಸಣ್ಣದೈತ್ರಿ. ಹಾಂ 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 ಹಾಂ, ಆಗೈತ್ರಿ. ಆದ್ರೆ ಕೆಲಸ ತಾಕತ್ತು ಹೆಚ್ಚೈತ್ರಿ ಸರ್.
ಹಾಂ ಹಾಂ
ಈಗೇನು ಒಂಬತ್ತು ಎಚ್ ಪಿ ತಾಕತ್ತಿನ ಪವರ್ ಐತ್ರಿ ಅದಕ್ಕೆ ಸರ್.
ಸರ್ವಿಸ್ ಎಲ್ಲ ಯಾವ ಥರ ಮಾಡಿಸ್ತೀರಾ, ಆಯಿಲ್ ಎಲ್ಲ ಹಾಕ್ತೀರಾ, ಎಷ್ಟು ಖರ್ಚು ಬರುತ್ತೆ ಅದ್ರ ಬಗ್ಗೆ ಹೇಳಿ.
ಇದು ಸರ ಇಲ್ಲೇ ಏಳ್ನೂರು ಮಿಲಿದ ಇಂಜಿನ್ ಆಯಿಲ್ ರೀ.
ಹಾಂ ಹಾಂ
ಇಲ್ಲೇ ಇದು ಆರುನೂರು ಮಿಲಿ ಮಟ ಇದು ಒಂದು ಒಂಬತ್ತು ನೂರು ಮಿಲಿ ಬರ್ತೈತೇನು ರೀ. ಇದು ಇಂಜೆ ಇದು ಗೇರ್ ಆಯಿಲ್ ರೀ.
ಗೇರ್ ಆಯಿಲ್, ಓಕೆ ಓಕೆ. ಹಾಂ,
ಇಲ್ಲಿಂದ ಏರ್ ಫಿಲ್ಟರ್ದ ಒಂದು ನೂರು ಮೇಲ್ ನೂರು ಎಮ್ ಎಲ್ ರೀ.
ಟೋಟಲ್ ಆಗಿ ಒಂದು ಸರ್ವಿಸಿಗೆ ಎಷ್ಟು ತಾಸು ಆದ್ಮೇಲೆ ಹೋಗ್ತೀರಾ, ಎಷ್ಟು ಖರ್ಚು ಬರುತ್ತೆ?
ಮ ಈಗ ಸ್ಪ ಸ್ಟಾರ್ಟಿಂಗ ಮೂವತ್ತು ತಾಸು ಹೇಳ್ಯಾರ ರೀ, ಸೆಕೆಂಡ ಐವತ್ತು ತಾಸು ಹೇಳ್ಯಾರ ಸರ್.
ಹಾಂ, ಹಂಗೆ ರೆಗ್ಯುಲರ್ ಬಂದುಬಿಟ್ಟು ಐವತ್ತು ತಾಸು. ಖರ್ಚು ಎಷ್ಟು ಬರುತ್ತೆ ಸರ್?
ಹಾಂ, ಐವತ್ತು ತಾಸು. ಖರ್ಚು ಎಂಟುನೂರಿಂದ ಸಾವಿರ ಮಟ ಆಕತ್ರಿ ಸರ್.
ಒಂದು ಸಾವಿರ ರೂಪಾಯಿ ಖರ್ಚು.
ಹಾಂ ರೀ.
ಎಷ್ಟು ಎಕರೆ ಮಾಡ್ಬೋದು ಸರ್ ಒಂದು ಟೋಟಲ್ ಆಗಿ ನೀವೆಲ್ಲ ಶೋರೂಮ್ಗೆ ಹೋಗಿ
ಇದನ್ನ ಆಯಿಲ್ ಚೇಂಜ್ ಒಮ್ಮೆ ಮಾಡಿದ್ರೆ ಒಂದು ಇಪ್ಪತ್ತು ಎಕರೆ ಹೊಡಿಬೋದು ರೀ ಸರ್.
ಇಪ್ಪತ್ತು ಎಕರೆ ಮಟ್ಟ ದುಡಿಸ್ಬೋದು ರೀ?
ಹಾಂ, ಐವತ್ತು ತಾಸು ಅಂದ್ರೆ ಇಪ್ಪತ್ತು ಎಕರೆ ಹೊಳಸ್ಬೋದು ಸರ್.
ಓ ಸೂಪರ್ ಸೂಪರ್. ಜಸ್ಟ್ ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಇಪ್ಪತ್ತು ಎಕರೆವರೆಗೂ ನೀವು ಆರಾಮಾಗಿ ದುಡಿಸ್ಕೋಬೋದು.
ಹಾಂ ರೀ, ದುಡಿಸ್ಬೋದು ಸರ್.
ಈ ಮಷೀನ ಖರೀದಿ ಮಾಡಬೇಕಾಗಿದ್ದಲ್ಲಿ ಸೊ ಡೈರೆಕ್ಟಾಗಿ ನೀವು ಬೆಳಗಾವದಲ್ಲಿ ಬರುವಂತಹ ಭೂಮಿ ಅಗ್ರೋ ಏಜೆನ್ಸಿಗೆ ಶೋರೂಮ್ಗೆ ವಿಸಿಟ್ ಮಾಡಿಬಿಟ್ಟು ನೀವು ಖರೀದಿ ಮಾಡ್ಕೋಬೋದು. ಸಬ್ಸಿಡಿ ಜೊತೆ ಜೊತೆಗೆ ನಂಗೆ ಎಲ್ಲ ಕೂಡ ಅಟ್ಯಾಚ್ಮೆಂಟ್ ಬೇಕಂತ ಹೇಳಿದ್ರು ನಿಮಗೆ ಎಲ್ಲ ಐವತ್ತೆಂಟು ಸಾವಿರ ರೂಪಾಯಿದಲ್ಲೇ ಪ್ರತಿ ಎಲ್ಲ ಕೂಡ ಅಟ್ಯಾಚ್ಮೆಂಟ್ ಕೂಡ ಸಿಗುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.
ನಮಸ್ತೆ.